ನಮ್ಮ ಮುಂದಿನ ಗೀತೆ Baruthihane Node. Gokula Nirgamana ದ ಮತ್ತೊಂದು ಸುಮಧುರವಾದಂತಹ ಗೀತೆ ಇದು. ಕೃಷ್ಣ ಬರ್ತಾನೋ ಇಲ್ವೋ ಅಂಥೇಳಿ, ಅಂದರೆ ಸಖನಿಗೋಸ್ಕರ ಕಾಯ್ತಾ ಇರ್ತಕ್ಕಂತಹ ರಾಧೆಯ ಮನಸ್ಸಿನ ತುಮುಲವನ್ನು ಕಟ್ಟಿಕೊಡ್ತಕ್ಕಂಥ ಗೀತೆ ಇದನ್ನು. ಪುತಿನ ಅವರು ಅದನ್ನು ಎಷ್ಟು ಚೆನ್ನಾಗಿ ಸೂಕ್ಷ್ಮವಾಗಿ ಗ್ರಹಿಸಿ ಬರ್ತಿದ್ದಾರೆ ಅಂತ ಹೇಳಿದ್ರೆ, ಅಷ್ಟೇ ಸೂಕ್ಷ್ಮವಾಗಿ ಅದನ್ನು ಅರ್ಥ ಮಾಡಿಕೊಂಡು ಅದರ ರಾಗ ಸಂಯೋಜನೆಯನ್ನು ಮಾಡಿದ್ದಾರೆ ಬಿ.ವಿ. ಕಾರಂತ್ ಅವರು. ಮೂಲದ ರಾಗಕ್ಕೆ ಚ್ಯುತಿ ಬಾರದ ಹಾಗೆ ಒಂದು ರೀತಿ ಪದಗಳಿಗೆ ಸಂಗೀತ ಸಂಯೋಜನೆಯನ್ನು ಮಾಡಿದ್ದಾರೆ. ಇಲ್ಲಿ ಒಂದು ಸಾಲು ಬರುತ್ತೆ, ಸಿಂಗದ ತೆರ ನಡೆ ನಡೆವ ಗಂಭೀರನ ಅಂಥೇಳಿ. Ohila ಗಮನ ಇಟ್ಟು ಕೇಳಿಸ್ಕೊಳ್ಳಿ ಈ ಸಾಲನ್ನು. Ohila ಅವರು ಆಡ್ತಾ ಇದ್ದರೆ ನಿಮ್ಮ ಮುಂದೆ ಒಂದು ಸಿಂಹ ನಡೀತಿದೆಯೇನೋ ಅಂತ ಹೇಳಿ ನಮಗೆ ಭಾಸವಾಗತ್ತೆ. ಹಾಗೆ ಇನ್ನೊಂದು ಸಾಲು ಬರುತ್ತೆ ಇಲ್ಲಿ, ಬಗೆ ಬಗೆ ಅಳುಕೊಳು ಮಿಡುಕುತಿಹುದು ಮನ ಅಂಥೇಳಿ. ಅಂದರೆ ಮನಸ್ಸಿನೊಳಗೆ ಆ ಅಳುಕು ಹೇಗೆ ಇಳಿತಾ ಹೋಗುತ್ತೆ, ಬೇರೆ ಬೇರೆ ರೂಪಗಳಲ್ಲಿ ಇಳಿತಾ ಹೋಗುತ್ತೆ ಅನ್ನೋದನ್ನು ಕೂಡ ಅಷ್ಟೇ ಚೆನ್ನಾಗಿ ಸಂಗೀತ ಸಂಯೋಜನೆಯನ್ನು ಬಿ.ವಿ. ಕಾರಂತ್ ಅವರು ಮಾಡ್ತಾರೆ. ಒಂದು ನಾಟಕವನ್ನು ಇಷ್ಟು ಚೆನ್ನಾಗಿ ಬರೆಯೋದಕ್ಕೆ ಸಾಧ್ಯನಾ ಅಂತ ಅನಿಸೋಷ್ಟು ಅದ್ಭುತವಾದಂಥ ನಾಟಕ Gokula Nirgamana. ಇಷ್ಟು ಚೆನ್ನಾಗಿ ಒಂದು ನಿರ್ದೇಶನ ಮಾಡೋಕ್ಕೆ ಸಾಧ್ಯನಾ ಅನ್ನೋಷ್ಟು ಚೆನ್ನಾಗಿ ನಿರ್ದೇಶನ ಮಾಡಿದಂಥವರು ಬಿ.ವಿ. ಕಾರಂತರು. ಸಾಹಿತ್ಯ ವಲಯದಲ್ಲಿ ಕೇವಲ ಕೆಲವರಿಗೆ ಮಾತ್ರ ಪರಿಚಿತವಾಗಿದ್ದಂತಹ ಈ ನಾಟಕವನ್ನು ಒಂದು ರೀತಿ ಜನಸಾಮಾನ್ಯರಿಗೂ ತಲುಪಿಸಿದಂಥ ಕೀರ್ತಿ ಬಿ.ವಿ. ಕಾರಂತವರಿಗೆ ಸಲ್ಲುತ್ತೆ. ಹಾಗೆ ಒಂದು ನಾಟಕ ಇತಿಹಾಸದಲ್ಲಿ ಒಂದು ದೊಡ್ಡ ಸ್ಥಾನವನ್ನು ದೊರಕಿಸಿಕೊಟ್ಟಂತಹ ಕೀರ್ತಿ ಕೂಡ ಬಿ.ವಿ. ಕಾರಂತರಿಗೆ ಸಲ್ಲುತ್ತೆ. ಈಗ ಕೇಳೋಣ ಗೀತೆ Baruthihane Node.
Baruthihane Node ವಾರಿಜಲೋಚನ, Baruthihane Node ವಾರಿಜಲೋಚನ, Baruthihane Node ವಾರಿಜಲೋಚನ, ಇತ್ತೆಡೆ ಪೇಳೆ ನನ್ನಾಣೆ, ಬರುವನೇ ಇತ್ತೆಡೆ ಪೇಳೆ ನನ್ನಾಣೆ, Baruthihane Node ವಾರಿಜಲೋಚನ, Baruthihane Node. ಕೊರಲಿನ ತುಳಸಿ ಮಾಲೆಯ ಮೇಲೆ, ಕೊರಲಿನ ತುಳಸಿ ಮಾಲೆಯ ಮೇಲೆ, ಬೀಸಿ ಬಂದಂತಿರುವ ಎಲ್ಲರನು ಕೇಳೆ, ಬೀಸಿ ಬಂದಂತಿರುವ ಎಲ್ಲರನು ಕೇಳೆ. ಸಿಂಗದ ತೆರ ನಡೆ ನಡೆವ ಗಂಭೀರನ, ಸಿಂಗದ ತೆರ ನಡೆ ನಡೆವ ಗಂಭೀರನ, ದೋತರದುಲಿವೋ ಎಲೆಯುಲಿವೋ ಹೇಳೆ, ದೋತರದುಲಿವೋ ಎಲೆಯುಲಿವೋ ಹೇಳೆ, Baruthihane Node ವಾರಿಜಲೋಚನ, Baruthihane Node. ನಡುವಿನ ಉಡಿದಾರ ಘಲು ಘಲು ಕೆಂದುದೆ, ನಡುವಿನ ಉಡಿದಾರ ಘಲು ಘಲು ಕೆಂದುದೆ, ಸನಿಯದ ಪೊದರೆಡೆ ಈದನಿಯಾವುದೇ, ಸನಿಯದ ಪೊದರೆಡೆ ಈದನಿಯಾವುದೇ, ಮರೆಯದೆ ಬಹನೋ ನೆನೆಯದೆ ನಿಲುವನು, ಮರೆಯದೆ ಬಹನೋ ನೆನೆಯದೆ ನಿಲುವನು, ಬಗೆ ಬಗೆಯಳು ಕೊಳ್ಳು ಮಿಡುಕುತಿಹುದೇ ಮನ, ಬಗೆ ಬಗೆಯಳು ಕಳು ಮಿಡುಕುತಿಹುದೇ ಮನ, Baruthihane Node ವಾರಿಜಲೋಚನ, Baruthihane Node. Baruthihane Baruthihane Baruthihane, ಪೇಳೆ ನನ್ನಾಣೆ ಪೇಳೆ ನನ್ನಾಣೆ ಪೇಳೆ ನನ್ನಾಣೆ,
ಹಾ ಸಖಿ ನಿನ್ನಾಣೆ, ಹಾ ಸಖಿ ನಿನ್ನಾಣೆ, ಹಾ ಸಖಿ ನಿನ್ನಾಣೆ.
Baruthihane Node ನೋಡಿ ನೋಡಿ.
ಈಗಾಗಲೇ ನಾವು ಹಲವು ಬಾರಿ ಪ್ರಸ್ತಾಪ ಮಾಡಿರುವ ರೀತಿಯಲ್ಲಿ ಅರ್ಥಕ್ಕೆ ಅನುಸಾರವಾಗಿ ರಂಗ ಸಂಗೀತವನ್ನು ಕಟ್ಟಿಕೊಡುವ ಒಂದು ಮಾದರಿ ಇದು. ನೋಡೆ ಅನ್ನುವುದರಲ್ಲಿ ಕೂಡ ನಾವು ಆಡು ಭಾಷೆಯಲ್ಲಿ ನೋಡೆ ಅಂತ ಹೇಳ್ತೀವಲ್ಲ, ಅದೇ ರೀತಿಯ ಒಂದು ರಾಗ ಸಂಯೋಜನೆಯನ್ನು ನೀವು ಕಾಣಬಹುದು. ಮತ್ತು ಒಂದು ಮಾಧುರ್ಯ, Gokula Nirgamana ಮತ್ತು ಕೃಷ್ಣ ರಾಧೆಯರ ವಿಷಯ ಅಂದರೆ ಅಲ್ಲಿ ಒಂದು ಮಾಧುರ್ಯ, ಒಂದು ಶೃಂಗಾರ, ಆ ಎಲ್ಲ ಮಧುರತೆ ಕೂಡ ಈ ಒಂದು ರಾಗ ಸಂಯೋಜನೆಯಲ್ಲಿದೆ. ಮತ್ತು ಬರ್ತಾ ಇದ್ದಾನ ಇಲ್ವಾ ಕೃಷ್ಣ ಅನ್ನುವ ಆಕೆಯ ಒಂದು ತಹತಹ ಕೂಡ ಇದರಲ್ಲಿ ನಾವು ಕಾಣಬಹುದು. ಸೊ ಇದು ರಾಧೆಯ ಮನಸ್ಥಿತಿಯಾದರೆ, ನೆಕ್ಸ್ಟು ಕೃಷ್ಣನ ಮನಸ್ಥಿತಿ, ಅದರ ಒಂದು ಗೀತೆ ಇದೆ. ಅದರ ಬಗ್ಗೆ ನಮ್ಮ ಸಂಧ್ಯಾ ಅವರೇ.